ಪ್ರಿಯ ವೀಕ್ಷಕರೇ, ನಿಮಗೆಲ್ಲ PK matka master ಚಾನಲ್ನಲ್ಲಿ ಆತ್ಮೀಯ ಸ್ವಾಗತ. ಸ್ನೇಹಿತರೆ, 23/1/2026 ಶುಕ್ರವಾರಕ್ಕೆ ಒಂದು ಒಳ್ಳೆ ಜೋಡಿ ಬರ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಟ್ರಿಕ್ ನಿಮಗೆ ಹಿಡಿಸಿದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಇದೇ ಥರ ವಿಡಿಯೋ ನೋಡಬೇಕಾದರೆ ಸ್ನೇಹಿತರೆ, ಹೊಸದಾಗಿ ವಿಡಿಯೋ ನೋಡುವಂಥ ಜನರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಚಾನಲ್ದಲ್ಲಿ ಸ್ನೇಹಿತರೆ ಇದೇ ಥರ ಒಂದಕ್ಕಿಂತ ಒಂದು ಭಾರಿ ವಿಡಿಯೋಗಳನ್ನ ನಾನು ಕೊಡ್ತಾ ಇರ್ತೀನಿ. ಅದಕ್ಕಾಗಿ ಸ್ನೇಹಿತರೆ, ಇದೇ ಥರ ವಿಡಿಯೋ ನೋಡಬೇಕಾದ್ರೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಟ್ರಿಕ್ ಶುರು ಮಾಡೋಣ. ಟ್ರಿಕ್ಕದ ಮೊದಲನೇ ಟ್ರಿಕ್ಕದ ತಾರೀಕು ಸ್ನೇಹಿತರೆ 22/7/2024. ಈ ವಾರದಲ್ಲಿ ಸೋಮವಾರ ಜೋಡಿಯ ಟೋಟಲ್ 10 ನಿಲ್ಲತ್ತೆ. ಈ ಜೋಡಿಯ ಟೋಟಲ್ 10 ನಿಂತಾಗ ಸ್ನೇಹಿತರೆ, ಮಂಗಳವಾರಕ್ಕೆ ಜೋಡಿ 13 ನಿಲ್ಲತ್ತೆ. ಈ 13 ಜೋಡಿ ಸ್ನೇಹಿತರೆ ಗುರುವಾರಕ್ಕೆ ಪಲ್ಟಿಯಾಗಿ 31 ಜೋಡಿ ಈ 13ಕ್ಕೆ 31 ನಿಲ್ಲತ್ತೆ. ಆಗ ಸ್ನೇಹಿತರೆ 7 ವಾರ ಕೆಳಗೆ 1 2 3 4 5 6 7, 7 ವಾರ ಕೆಳಗೆ ಈ ಜೋಡಿಯ ಮೇಲೆ ಈ ಜೋಡಿ ನಿಂತಿರುತ್ತೆ. ಇದು ಮೊದಲನೇ ಸಟ್ಟು. ಇನ್ನು ಎರಡನೇ ಸಟ್ಟದಲ್ಲಿ ಕೂಡ ಸ್ನೇಹಿತರೆ ಇದೇ ಥರ ನಡೆದಿದೆ. ಇನ್ನು ಎರಡನೇ ಸಟ್ಟು ಸ್ನೇಹಿತರೆ 24/11/2025 ಈ ವಾರದಲ್ಲಿ ಸೋಮವಾರ ಜೋಡಿಯ ಟೋಟಲ್ 10 ನಿಲ್ಲತ್ತೆ. ಆಗ ಸ್ನೇಹಿತರೆ ಮಂಗಳವಾರಕ್ಕೆ ಜೋಡಿ 97 ನಿಲ್ಲತ್ತೆ. ಆಗ ಈ 97 ಪಲ್ಟಿಯಾಗಿ ಗುರುವಾರಕ್ಕೆ 79 ನಿಲ್ಲತ್ತೆ. ಈ 97ಕ್ಕೆ 79 ನಿಲ್ಲತ್ತೆ. ಆಗ ಸ್ನೇಹಿತರೆ ಇಲ್ಲಿಂದ 7 ವಾರ ಕೆಳಗೆ 1 2 3 4 5 6 7 ಮೊದಲನೇ ಸಟ್ಟದ ಥರ ಸ್ನೇಹಿತರೆ 7 ವಾರ ಕೆಳಗೆ ಈ ಜೋಡಿಯ ಮೇಲೆ ಈ ಜೋಡಿ ನಿಂತಿರುತ್ತೆ. ಇದು ಎರಡನೇ ಸಟ್ಟು. ಇನ್ನು ಮೊದಲನೇ ಸಟ್ಟು ನೋಡೋಣ ಸ್ನೇಹಿತರೆ. ಇನ್ನು ಸ್ನೇಹಿತರೆ ಈ ಜೋಡಿ ಪಲ್ಟಿ ನಿಂತಾಗ 7 ವಾರ ಕೆಳಗೆ ಈ 72ಕ್ಕೆ 72 ಜೋಡಿಯ ಮೇಲೆ ಜೋಡಿ ನಿಂತಾಗ ಒಂದು ವಾರ ಕೆಳಗೆ ಡಿಫರೆನ್ಸ್ 1 ನಿಂತಿರ್ತಿ. ಈ ಡಿಫರೆನ್ಸ್ 1 ನಿಂತಾಗನೇ ಸ್ನೇಹಿತರೆ ಶುಕ್ರವಾರ ಜೋಡಿ 13 ನಿಂತಿರ್ತೆ. ಈ 13 ಜೋಡಿ ಸ್ನೇಹಿತರೆ ಈ 13ರ ಪಲ್ಟಿ 31 ನಿಂತಾಗ ಈ ಜೋಡಿ ನೇರವಾಗಿ ಸ್ನೇಹಿತರೆ ಡಿಫರೆನ್ಸ್ 1 ನಿಂತಾಗನೇ ಸ್ನೇಹಿತರೆ 13ಕ್ಕೆ 13 ಜೋಡಿ ನಿಂತಿರ್ತೆ. ಇದು ಮೊದಲನೇ ಸಟ್ಟು. ಇನ್ನು ಎರಡನೇ ಸಟ್ಟದಲ್ಲಿ ಕೂಡ ಸ್ನೇಹಿತರೆ ಇದೇ ಥರ ನಡಿಬೇಕು. ಸ್ನೇಹಿತರೆ ಈ 97ಕ್ಕೆ 79 ಜೋಡಿ ಪಲ್ಟಿ ನಿಂತಾಗ ಈ ಜೋಡಿ ಸ್ನೇಹಿತರೆ 7 ವಾರ ಕೆಳಗೆ ಈ ಜೋಡಿ ಮೇಲೆ ಈ ಜೋಡಿ ನಿಂತಿರ್ತೆ. ಆಗ ಸ್ನೇಹಿತರೆ, ಒಂದು ವಾರ ಕೆಳಗೆ ಒಂದು ಡಿಫರೆನ್ಸ್ ನಿಂತಿರ್ತೆ. ಆಗ ಸ್ನೇಹಿತರೆ, ಒಂದು ವಾರ ಕೆಳಗೆ ಶುಕ್ರವಾರಕ್ಕೆ ಇಲ್ಲಿ ಜೋಡಿ ಸ್ನೇಹಿತರೆ ಈ 97 ನೇರವಾಗಿ ಪಲ್ಟಾಗಿ ಗುರುವಾರಕ್ಕೆ 79 ನಿಂತಿರ್ತೆ. ಈ 97 ಜೋಡಿ ಸ್ನೇಹಿತರೆ, ಈ 97ಕ್ಕೆ ಈ 97 ಜೋಡಿ ನಿಲ್ಲಬೇಕು ಸ್ನೇಹಿತರೆ. ಯಾವಾಗ ಸ್ನೇಹಿತರೆ ಈ ಡಿಫರೆನ್ಸ್ ಒಂದು ನಿಂತಾಗ ಅದರ ವಾರ ಒಂದು ಕೆಳಗೆ ಶುಕ್ರವಾರಕ್ಕೆ ಆ 97ಕ್ಕೆ 97 ನೇರವಾಗಿ ನಿಲ್ಲಬೇಕು ಸ್ನೇಹಿತರೆ. ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ ಮತ್ತೊಂದು ಒಳ್ಳೆಯ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.